ಹಾಯ್, ನಮಸ್ಕಾರ. ನೋಡಿ, ನಾನು ನಿಮ್ಗೆ ಇವತ್ತೊಂದು ಸಣ್ಣದಾದಂಥ ಮನೆಮದ್ದನ್ನು ತೋರಿಸ್ತೀನಿ. ಇಷ್ಟ ಆದರೆ ನೀವು ಮಾಡ್ಕೊಳ್ಳಿ ಮನೇಲಿ. ಏನಪ್ಪ ಅಂದರೆ, ಒಂದು ವೀಳ್ಯದೆಲೆನ ತಗೊಳ್ಳಿ, ಹಾಗೆ ಅದು ಮೇಲ್ಗಡೆ ಇರ್ತಕ್ಕಂಥ ತುಂಬನ್ನು ತೆಗ್ದು ಕಟ್ ಮಾಡಿ ಅಥವಾ ಚೂಟಿ ಉಗುರಿಲ್ದ ಹೋಗುತ್ತೆ. ಅದನ್ನು ನೀಟಾಗಿ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡ ನಂತರ ಒಂದು ಒಳಕಲ್ಲು ಇರುತ್ತಲ್ವ ಚಿಕ್ಕದಾಗಿರೋದು ಅದು, ಅಥವಾ ಇಲ್ಲಾಂದರೆ ಮನೇಲಿ ಯಾವುದಾದ್ರೂ ಒಂದು ಚಿಕ್ಕ ಬಂಡೆ ಇದ್ದರೆ ಅದ್ರ ಮೇಲೇನು ಸಣ್ಣಾಗಿ ಅದನ್ನು ಈ ಥರ ಮಡಿಸಿಟ್ಟು ಪೇಸ್ಟ್ ಥರವರೆಗೂ ಜಜ್ಜಿ ಅದನ್ನು ಒಂದು ಇಪ್ಪತ್ತು ನಿಮಿಷದವರೆಗೂ ಜಜ್ಜಿ ನೀಟಾಗಿ ತೋರಿಸ್ತೀನಿ ನೋಡಿ. ನಾನಿವಾಗ ಈ ಥರ ಜಜ್ಜಿ ಅದನ್ನು ಅದು ನೀಟಾಗಿ ಪೇಸ್ಟ್ ಥರ ರೆಡಿ ಆಗುತ್ತೆ ನೋಡಿ. ಈ ಥರ ಆಗುತ್ತೆ ಅದು ಪೇಸ್ಟ್ ಥರ ನೋಡಿ, ಹಿಂಗಾಗುತ್ತೆ ನೋಡಿ ಅದು. ಇದನ್ನು ಯಾವ ಭಾಗದಲ್ಲಿ ಅಥವಾ ರೈಟ್ ಲೆಫ್ಟ್ ಯಾವ ಸೈಡ್ ತಲೆನೋವು ಇರುತ್ತೋ ಆ ಸೈಡು ನೀಟಾಗಿ ಸ್ಪ್ರೆಡ್ ಮಾಡಿ. ಅದನ್ನು ಟೂ ಸೈಡ್ ಇದ್ದರೆ ಟೂ ಸೈಡನ್ನು ಸ್ಪ್ರೆಡ್ ಮಾಡಿ.